ನಮಸ್ತೆ ಸ್ನೇಹಿತರೆ, ಪ್ರತಿ ಒಂದು ವರ್ಷಕ್ಕೊಮ್ಮೆ ವೀಳ್ಯದೆಲೆ ಬಳ್ಳಿಯನ್ನು ಇಳಿಸುತ್ತಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ಹಿರಿಯ ರೈತರಾದ ಸುರೇಶಣ್ಣನವರು ಹೇಳುತ್ತಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತಿರ್ಗಾ ಅದೇ 12ನೇ ತಿಂಗಳಿಗೆ ನಾವು ಮುಂಗಾರು ಮಳೆ ಸ್ಟಾರ್ಟ್ ಆದಾಗ, ಇಲ್ಲ ಶಿವರಾತ್ರಿ, ಇಲ್ಲ ಬಸವನ ಜಯಂತಿ ಅಂತೇಳಿ ನಾವು ಒಂದು ಅದೇ ಇಟ್ಕೊಂಡಿರ್ತೀವಿ ಬಳ್ಳಿ ಕೆಳಗಿಳಿಸೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಬಳ್ಳಿಯನ್ನ ಕ್ಲೀನಾಗಿ ಎಲ್ಲ ಕಟ್ ಮಾಡಿ ಕೆಳಗಿಳಿಸ್ಬೇಕು.
ಹ್ಮ್. ಕಟ್ ಮಾಡಿ ಹ್ಮ್.
ಕೆಳಗಿಳಿಸಿ ಅದನ್ನ ತಿರ್ಗಾ ಗುಂಡಿ ಹೊಡಿಸಿ ಅದನ್ನ ಬಳ್ಳಿಯ ಸಿಂಬೆ ಹೊಡೆದು ಅಲ್ಲಿ ಬಳ್ಳಿಯ ನಾವು ಹಾಕ್ಬೇಕು ಅಲ್ಲಿ.
ಹ್ಮ್. ಹ್ಮ್. ಹಾಕ್ಬೇಕು ಸರಿ.
ಹಾಕ್ಬೇಕು.
ಇವಾಗ ಒಟ್ಟು ವರ್ಷಕ್ಕೊಂದ್ಸರಿ ಬಳ್ಳಿ ಇಳಿಸ್ಬೇಕು.
ವರ್ಷಕ್ಕೊಂದ್ಸರಿ ಬಳ್ಳಿನ ಕೆಳಗಿಳಿಸ್ಬೇಕು ಅದು.
ಒಂದ್ ವರ್ಷ ಆಗಿದೆ ಬೆಳೆದು.
ಇದು ಒಂದು 12 ತಿಂಗಳು ಬಳ್ಳಿದು.
ಇದು 12 ತಿಂಗಳು ಬಳ್ಳಿ.
12 ತಿಂಗಳು ಬಳ್ಳಿ.
ಹಾ.
ಈ ತರ ಇದನ್ನೇ ಮಾಡುದು, ಇದನ್ನ ಈ ತರ ಕಟ್ ಮಾಡ್ಬೇಕು.
ಹ್ಮ್.
ಈ ತರ ಎಲ್ಲ ಬೈಲ್ ಮಾಡ್ಕೋಬೇಕು.
ಒಂದ್ ಸ್ವಲ್ಪ ತೋರಿಸ್ರಿ, ಒಂದ್ ಸ್ವಲ್ಪ ಕಟ್ ಮಾಡಿ.
ಬೈಲ್ ಮಾಡ್ಕೊಂಡು
ಅಲ್ಲ, ಇದನ್ನ ಕಟ್ ಮಾಡ್ರಿ.
ಅಲ್ಲಿ.
ಇವಾಗ ಒಂದ್ ವರ್ಷಕ್ಕೆ ಹೋಗಿದೆ, 12 ತಿಂಗಳಿಗೆ ಹೋಗಿದೆ ಇದು ಬಳ್ಳಿ ಮೇಲಕ್ಕೆ.
12 ತಿಂಗಳು ಮೇಲ್ಕ್ ಹೋಗಿದೆ.
ಹಾ.
ಆ ತರ ಎಲ್ಲ ಕ್ಲೀನಾಗಿ ಕಟ್ ಮಾಡಿ, ಕ್ಲೀನಾಗಿ ಕಟ್ ಮಾಡಿ
ಕ್ಲೀನಾಗಿ ಕಟ್ ಮಾಡ್ಬೇಕು ಇದು. ಹ್ಮ್.
ಸಾಕನ್ಸ್ತು ತೋರ್ಸ.
ಇಲ್ಲ, ವರ್ಷ ಕಟ್ ಮಾಡಿ ಪೂರ್ತಿ ಎಲ್ಲ ತೆಗಿಬೇಕಾದ್.
ಪೂರ್ತಿ ತೆಗಿಬೇಕದು.
ಹ್ಮ್.
ಪೂರ್ತಿ ತೆಗೆದ ಜಲ ಕಸ್ಮಲಯ ಕಟ್ಟು ಕಸ ಎಲ್ಲ ತೆಗೆದ್ಬಿಟ್ಟು
ಹ್ಮ್.
ಅದು ಕ್ಲೀನ್ ಮಾಡ್ಕೋಬೇಕು.
ಇದು ಅದು ಪೂರ್ತಿ ತೆಗೆದ್ಬಿಟ್ಟು ಅದಿ ಗುಂಡೆಗೆ ಸಿಂಬೆ ಸುತ್ತಬೇಕು.
ಅದು ಅಲ್ಲಿಗೆ ಬಂದ್ರು ಅಲ್ಲಿಗೆ ಈ ಕಡೆಗೆ.
ಹ್ಮ್. ಹ್ಮ್.
ಈಗ ಆ ತರ ಕಟ್ ಮಾಡ್ಕೊಂಡು ಈ ತರ ಇರುತ್ತೆ.
ಹ್ಮ್.
ಈ ತರ ಅದಿ ಗುಂಡಿ ಹೊಡೆದಿರ್ತೀವಿ ನಾವು.
ಹ್ಮ್.
ಈ ತರ ಅದಿ ಗುಂಡಿ ಒಳಗೆ ಇದನ್ನ ಈ ಬಳ್ಳಿಯನ್ನು ತಗೊಂಡು ಇಲ್ಲಿ ಮಂಟಿ ಗುಡ್ಲೆಗೆ ಗುಡ್ಲಿಯನ್ನು ತಗೊಂಡು ಪಿಕಾಸಿ ಅಂತ ಇರ್ತವಲ್ಲ, ಅದು ತಗೊಂಡ್ಬಿಟ್ಟು ನಾವು ಇದ್ರೊಳಕ್ಕೆ ಹಾಕಿ ಈ ತರ ಸಿಂಬೆ ಒಯ್ದು ಸಿಂಬೆ ಒಯ್ದ್ಬಿಟ್ಟು ತಿರ್ಗಾ ಮೇಲಕ್ಕೆ ಅದೇ ಮುಂಡಿಗೆ ತಿರ್ಗಾ ಕಟ್ಬೇಕು.
ಹ್ಮ್. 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 ಅದಿ ಗುಂಡೆಗೆ ಸಿಂಬೆ ಒಯ್ಬೇಕು. ಹ್ಮ್. ಇಷ್ಟಕ್ಕೆ ಬಿಡ್ತೀರಾ ಇವಾಗ ನೆಕ್ಸ್ಟ್?
ಇಷ್ಟು ಈಗ ಈಗ ಇದು ಎಂಡಿಂಗ್ ಇಷ್ಟು ಬಿಡ್ತೀವಿ.
ಇಷ್ಟು ಇವಾಗೆಲ್ಲ ಇದೆಲ್ಲ ಇಳಿಸಿರೋದು ಇದು.
ಇದು ಇಳಿಸಿರೋದು ಇದು.
ಇವಾಗ ಇದು ಹಣ ಬಾಯಲ್ಲಿ ಒಂದ್ ನಿಮಿಷ. ಇವಾಗ ಇದು ಅದಿಗುಂಡಿ, ಇದು ಮುಚ್ಚಬೇಕು ಇದು.
ಇದಕ್ಕೆ ನಾವು ಗೊಬ್ಬರ ಮಣ್ಣು ಹಾಕ್ಬಿಟ್ಟು ನಾವು ಇದನ್ನ ಇದಕ್ಕೆ ಕೊಳ್ಳಿಗೆ ಮಣ್ಣು ಹಾಕ್ತೀವಿ.
ಹ್ಮ್. ಹ್ಮ್.
ಮಣ್ಣು ಗೊಬ್ಬರ ಮಣ್ಣು ಹಾಕ್ತೀವಿ. ಆಮೇಲೆ ಈ ಮಣ್ಣ ಈ ಗುಂಡಿಗೆ ಹಾಕ್ತೀವಿ ನಾವು.
ಹ್ಮ್ ಹ್ಮ್ ಗುಂಡಿ.
ಗುಂಡಿಗೆ ಹಾಕಿ ಗುಂಡಿ ಬಿಟ್ಬಿಟ್ಟು ನೀರ್ ಬಿಡ್ತೀವಿ ಮೇಲ್ಗಡೆ.
ಹ್ಮ್. ನೀರ್ ಬಿಡಿ. ಇವಾಗ ಇಷ್ಟಿದೆ ಬಳ್ಳಿ ಇದು. ಇವಾಗ ಮತ್ತೆ ಈ 12 ತಿಂಗಳಿಗೆ ಒಂದ್ ಎರಡೆರಡು ಅಡಿ ಬೆಳೀತದೆ ಮೇಲೆ.
ತಿಂಗಳ ಪ್ರತಿ ತಿಂಗಳಿಗೆ ಎರಡು ಎರಡು ಇಲ್ಲಿ ಐತೆ.
ಹಾ.
ಒಂದಿಗೆ 2 ಅಡಿ ಪಕ್ಕ 2 ಅಡಿ ಮೇಲಕ್ಕೆ ತಿಂಗಳ ತಿಂಗಳ ತಿರ್ಗ ಕಟ್ ಕಟ್ ಬಳ್ಳಿ ಕಟ್ಬೇಕು ಅದು.
ಹ್ಮ್. ಬೆಳೀತದೆ, ತಿಂಗಳ ತಿಂಗಳ ಬೆಳೀತದೆ. ಬಳ್ಳಿ ಕಟ್ಬೇಕು. ಆಮೇಲೆ ವರ್ಷ ಆಗ್ತದೆ ಇಳ್ಸೋದು.
ವರ್ಷಕ್ಕೆ ತಿರ್ಗ ವರ್ಷಕ್ಕೆ ಇಳಿಸ್ಬೇಕು.
ಇದೆಲ್ಲ ವರ್ಷದ ಅಣ್ಣ ಇದು.
ಇದೆಲ್ಲ ವರ್ಷದ ಬಳ್ಳಿ ಇದು.
ಹ್ಮ್.
ಇದಿರೋದೆಲ್ಲ ವರ್ಷದ ಬಳ್ಳಿ ಅದು.
ಇವಾಗ ಇದೆಲ್ಲ ವರ್ಷದ್ದು.
ಇದೆಲ್ಲ ವರ್ಷದ್ದು ಅದು.
ಹ್ಮ್
ಇದೆಲ್ಲ ವರ್ಷದ ಬಳ್ಳಿ ಅದು.
ಇವಾಗ ಅದಿಗುಂಡಿ ತೆಗೆದಿದ್ದೀರಲ್ಲ, ಇವಾಗ ಅದಿಗುಂಡಿ ಈ ಕಡೆ ಬಂದ್ರೆ ಮತ್ತೆ ನೆಕ್ಸ್ಟ್ ಈ ವರ್ಷ ಹಾಕ್ತಾರೆ ಬೇರೆ ಕಡೆ.
ಈಗ ಸರಿ, ಈಗ ಅಲ್ಲಿ ಬಂದಿದ್ಯಾ, ನೆಕ್ಸ್ಟ್ ತಾಯಿ ನಡುಮಡಿಗೆ ಬೀಳುತ್ತೆ ಇಲ್ಲಿ.
ಹ್ಮ್.
ಅದು ನಡುಮಡಿಗೆ ಬೀಳುತ್ತೆ ಎರಡು.
ಹ್ಮ್. ಹ್ಮ್.
ಈಗ ಅವಾಗ ಇಲ್ಲಿ ಒಂದ್ ಬೀಳುತ್ತೆ, ಇಲ್ಲಿ ಒಂದ್ ಬೀಳುತ್ತೆ.
ಹ್ಮ್. ಹ್ಮ್.
ನೆಕ್ಸ್ಟ್ ನಾಲ್ಕು ಒಂದ್ಸರಿ ಈಗ ಅಲ್ಲಿ ಹೊಡೆದಿರೋ ಗುಂಡಿ ಏನಿದೆಯೋ ಅದು ನೆಕ್ಸ್ಟ್ ಇನ್ನ ನಾಲ್ಕನೇ ವರ್ಷಕ್ಕೆ ತಿರ್ಗಿ ಆ ಜಾಗಕ್ಕೆ ಬರುತ್ತೆ.
ಹ್ಮ್. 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 ಇವಾಗ ಮಡಿ ಇದೆಯಲ್ಲ ಅಣ್ಣ, ಇದ್ರ ಅಳತೆ ಎಷ್ಟು ಮಡಿ?
ಇದು 8 9 ಅಡಿ ಉದ್ದ ಬರ್ತದೆ.
9 ಅಡಿ ಉದ್ದ.
9 ಅಡಿ ಉದ್ದ.
ಅಗಲ?
ಅಗಲ 8 ಅಡಿ ಬರ್ತದೆ.
8 ಅಡಿ. ಎಷ್ಟು ಅದಿಗುಂಡಿ ಬೀಳ್ತವೆ?
ಒಂದು ಮಡಿಗೆ ಎರಡು ನಾಲ್ಕು ಬೀಳುತ್ತೆ. ಆ ಕಡೆ ಒಟ್ಟು ಎರಡು ಬೀಳ್ತವೆ.
ಎರಡು ಈ ಕಡೆಗೆ ಎರಡು, ಈ ಕಡೆಗೆ ಎರಡು.
ಎರಡು.
ಈ ಕಡೆಗೆ ಎರಡು, ಈ ಕಡೆಗೆ ಎರಡು.
ಹಾ, ಈ ಕಡೆಗೆ ಎರಡು.
ಒಂದ್ ನಾಲ್ಕು ಅದಿಗುಂಡಿ ಬೀಳ್ತವೆ.
ಹಾ.
ಈ ಅದಿಗುಂಡಿ ಬೀಳ್ತಾವಲ್ಲ, ಈ ವರ್ಷ ಇಲ್ಲಿ ಬಿದ್ದಿದಾವೆ.
ನೆಕ್ಸ್ಟ್ ಇಲ್ಲಿಗೆ ಬೀಳ್ತವೆ.
ಇಲ್ಲಿ ಸೆಂಟ್ರಿ ಬೀಳ್ತಾವೆ. ಎರಡು.
ಸೆಂಟ್ರ್ ಮಡಿಗೆ ಬೀಳ್ತವೆ.
ಎರಡು ಬೀಳ್ತಾವೆ, ಎರಡು.
ಹಾ. ಅವಾಗ ನೆಕ್ಸ್ಟ್ ಈ ಸೆಂಟ್ರಿಗೆ ಹೋದ್ಮೇಲೆ ತಿರುಗಿ ಏನ್ ಮಾಡ್ತೇವೆ, ಇಲ್ಲಿಗೆ
ಹ್ಮ್.
ಮಾಡಿ ಖಾಲಿ.
ಇಲ್ಲಿ ಬರುತ್ತೆ.
ಹ್ಮ್.
ಈ ದಿಂಡು ಆ ಕಾಲಕ್ಕೆ ಬರುತ್ತೆ.
ಹ್ಮ್. ಅಣ್ಣ, ಇವಾಗ ಅದಿಗುಂಡಿ ತೆಗ್ದಿರಲ್ಲ, ಮತ್ತೆ ಅದೇ ಜಾಗದಾಗ ಯಾಕೆ ತೆಗಿಬಾರ್ದು ಮುಂದಿನ ವರ್ಷ?
ಮುಂದಿನ ಸರಿ ಅದೇ ಜಾಗ ತೆಗೆದ್ರೆ ಬಳ್ಳಿ ಸಿಗುತ್ತೆ.
ಬಳ್ಳಿ ಸಿಗುತ್ತೆ. ಈ ಸುತ್ತಿರೋದು ಸಿಂಬೆ ಸಿಗುತ್ತೆ.
ಈ ಸುತ್ತಿರೋ ಬಳ್ಳಿ, ಸಿಂಬೆ ಹೋಗಿರೋ ಬಳ್ಳಿ ಸಿಗುತ್ತೆ ಅದು.
4 ವರ್ಷಕ್ಕೆ ತೊಳೆದೆವು.
4 ವರ್ಷಕ್ಕೆ ಕೊಳ್ತೋಗುತ್ತೆ.
4 ವರ್ಷ ಬೆಳೀತೈತೆ ಅದು.
ಅದಕ್ಕೆ ಅದೇ ಜಾಗದಾಗೆ ಗೊತ್ತಿಟ್ಕೊಂಡು ತೆಗಿಬಾರ್ದು.
ತೆಗಿಬಾರ್ದು ಅದನ್ನ ಅಲ್ಲಿ. ಗೊತ್ತಿಟ್ರೆ ಜಾಗ ಚೇಂಜ್ ಮಾಡ್ಬೇಕು.
ಜಾಗ ಚೇಂಜ್ ಮಾಡ್ಬೇಕು. ಹ್ಮ್ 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 ಹ್ಮ್. ಇವಾಗ ಮತ್ತೆ ಇದು ಮಣ್ಣು ಮುಚ್ಚಬೇಕು ಮೇಲೆ.
ಹಾ, ಮಣ್ಣು ಮುಚ್ಚಬೇಕು ಈಗ. ನೆಕ್ಸ್ಟ್ ಈಗ ಏನ್ ಈಗ ನಾಳೆಕ್ಕೆ ಹಿಂದೆ ಬಳ್ಳಿ ಇಳಿಸೋದಾಗ್ತದೆ ಇದು. ನೆಕ್ಸ್ಟ್ ಮಣ್ಣು ಮುಚ್ಚಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಡಿ ಕಟ್ಕೋಬೇಕು.
ಮಡಿ ಕಟ್ಕೋಬೇಕು.
ಹಾ.
ಮಡಿ ಕಟ್ಟಿ ಆಮೇಲೆ ನೀರು ಹಾಯಿಸಿ ನೀರು ಬಿಟ್ಕೊಂಡು.
ಆಮೇಲಿಂದ ನೀರು ಬಿಟ್ಕೊಂಡು ತಿರ್ಗಿ ಗೊಬ್ಬರ ಎಲ್ಲ ಔಷಧಿ ನಾವು ಅದ್ ನೋಡ್ಕೋಬೇಕು.
ಇವಾಗೆಲ್ಲ 12 ತಿಂಗಳಾಗಿದೆ ಅಣ್ಣ ಇದು ಬಳ್ಳಿ.
ಹಾ, 12 ತಿಂಗಳಿರೋದು.
ಹ್ಮ್ ಹ್ಮ್ ಹ್ಮ್. ಒಂದ್ ಸ್ವಲ್ಪ ಏಣಿ ಐತೆ, ಅದು ಹೆಂಗ್ ಒಂಚೂರು ಕೆಳಗೆ ಇಳಿಸೋದು ಒಂಚೂರು ತೋರಿಸ್ಕೊಡಿ. ಇವಾಗ ಇದನ್ನೆಲ್ಲ ಹಿಂಗ್ ಬಿಡಿಸಿ ಅಂತೀರಲ್ಲ ಅಣ್ಣ, ಪೂರ್ತಿ ಬಿಡಿಸಿ ಅಂತೀರ?
ಹಾ, ಈ ಕಡೆ ಬನ್ನಿ. ಈ ತರ ಕಟ್ ಮಾಡ್ಕೊಂಡು ಮೇಲ್ಗಡೆ ಹಿಂಗೆ ಏಣಿ ಹಾಕೊಂಡು ಕಟ್ಟೆಲ್ಲ ಹೊಡ್ಕೊಂಡು ನಾವು ಮೇಲ್ಕನ ತೆಗಿಬೇಕಿದು.
ಹ್ಮ್. ಹ್ಮ್. ಪೂರ್ತಿ ಮೇಲಕ್ಕನ ತೆಗಿಬೇಕಾದ್ ಬಳ್ಳಿ. ಹ್ಮ್.
ನಮ್ದು ಎಳೆ ಕಡ್ಡಿ ಅಂತ ಬರುತ್ತೆ ಇದು.
ಹ್ಮ್.
ಇದು ಎಳೆ ಕಡ್ಡಿ ಇದು.
ಹಾ ಹಾ.
ಇದು ಎಳೆ ಕಡ್ಡಿ ಎಲ್ಲಿ ವೇಸ್ಟ್ ಇದು ತೆಗೆದು ಕೆಳಗೆ ಹಾಕ್ತಿವಿ ಹಿಂಗೆ.
ಅದೆಲ್ಲ ವೇಸ್ಟ್ ಅಲ್ಲ. ಬಲ್ತಿರೋದು ಮಾತ್ರ ಕುಂಡ್ರಿಸ್ಬೇಕು.
ಬಲ್ತಿರೋದಂದ್ರೆ ಪೂರಾ ಬಲಿಯಂಗಿಲ್ಲ,
ಹಾ.
ಎಳೆದು ಕುಡ್ಸಂಗಿಲ್ಲ, ಬಂದು
ಪೂರಾ ಎಳೆದು ಕುಡಿಸಂಗಿಲ್ಲ, ಪೂರಾ ಬಲ್ತದ್ದು ಕುಡಿಸಂಗಿಲ್ಲ.
ಹ್ಮ್. ಹ್ಮ್.
ಪೂರಾ ಬಲ್ತದ್ದು ಕುಡಿಸಿದ್ರೆ ಎಲೆ ಮುಂದೆ
ಹ್ಮ್.
ಪರಿಸರ ಹೊಡಿಯಲ್ಲ.
ಪನೆ ಹೊಡಿಯಲ್ಲ.
ಅಣ್ಣ ತೋರ್ಸೋದು ಯಾವ ಥರ ಎಳೆದು? ಇದೇ ಥರ ಇದು ಎಳೆದ ಇದು?
ಇದು ಎಳೆದು ಇದು.
ಹ್ಮ್.
ಇದು ವೇಸ್ಟೇಜ್ ಇದು.
ವೇಸ್ಟ್ ಇದೆ.
ಇದು ವೇಸ್ಟ್ ಇದು.
ವೇಸ್ಟೇಜ್ ಇದು.
ಹ್ಮ್. ಇದೆಲ್ಲ ವೇಸ್ಟಾ?
ಹಾ.
ಹ್ಮ್.
ಇವಾಗ ಅಲ್ಲಿ ಕಟ್ ಮಾಡಿ ಎಷ್ಟು?
ಅಲ್ಲಿ ಕಟ್ ಮಾಡಿ ಈ ಥರ ಎಲ್ಲ ಕಟ್ಗಳು ಅರೆ ಹೊಡ್ಕೊಂಡು ಈ ಥರ ಕೊಡ್ತೀವಿ.
ಇವಾಗ ಏಣಿ ಮೇಲೆ ನೀವು ಇರ್ತಾರೆ, ಕೆಳಗಿರೋರು ಇದು ಇಸ್ಕೊಂತಾರೆ.
ಒಬ್ರು ಗುಂಡೆಯಲ್ಲಿ ಇರ್ತೀವಿ, ಒಬ್ರು ಏಣಿ ಮೇಲೆ, ಒಬ್ರು ಅದನ್ನ ಬಳ್ಳಿ ಕಟ್ಟ ಹಾಕೋಣದಕ್ಕೆ.
ಒಬ್ರು ಗುಂಡಿಯಲ್ಲಿ. ಹಾಂ ಹಾಂ ಹ್ಮ್ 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 ಇವಾಗ ಅಣ್ಣ ಇದು ಇಳಿಸಿರಲ್ಲ, ಯಾವ ಗುಂಡೆ ಕಿಡ್ತೀರ ಇದು ಇವಾಗ?
ಈ ಅದೇ ಗುಂಡಿಗೆ ಇರೋದು.
ಇದೇ ಗುಂಡೆಗೆ.
ಅದೇ ಗುಂಡೆ ಅಕ್ಕಿ.
ಮತ್ತೆ ಇವಾಗ ಇದೇ ಗುಂಡೆ ಕಿಟ್ಟೇ ಇದ್ರಲ್ಲ, ಈ ಕಡೆದು ಬಳ್ಳಿನೂ ಬರುತ್ತಾ ಇದೇ ಗುಂಡೆಗೆ?
ಯಾವ ನಾಲ್ಕು ಮುಂಡದ ಬಳ್ಳಿ ಅದ್ರಾಗೆ.
ನಾಲ್ಕು ಗುಂಡಿ
ನಾಲ್ಕು ಮುನ್ನದ ಬಳ್ಳಿ
ನಾಲ್ಕು ಮುಂಡದ ಬಳ್ಳಿ ಒಂದ್ ಗುಂಡಿಗೆ ಬೀಳುತ್ತೆ.
ಒಂದ್ ಅದಿ ಗುಂಡೆಗೆ ಬೀಳುತ್ತೆ.
ಒಂದೊಂದು ಗುಂಡಿ ಬೀಳುತ್ತೆ.
ಈ ತರ ಈ ಮಾಡ್ಬೇಕು ಇಲ್ಲಿ.
ಆ ಥರ ಮಾಡಿ ಅದು ಮಂಟು ಅಂತಾರೆ ಅದನ್ನ.
ಇದನ್ ಮಂಟ್ ಅಂತಾರ.
ಮಂಟು ಮಾಡಿ ಅದ್ರ ಮೇಲೆ ಕೊಳ್ಳಿಗೆ ಮಣ್ಣು ನಳಿಬೇಕು ಆ ಥರ.
ಅಂದ್ರೆ ಎಳೆ ಕಡ್ಡಿ ಎಲ್ಲ ಕಟ್ ಮಾಡಿ ಬಿಸಾಕ್ತಾರೆ ವೇಸ್ಟ್.
ಎಳೆ ಕಡ್ಡಿ ಎಲ್ಲ ತೆಗೆದಾಕ್ತಿವಿ.
ಇವಾಗ ಅಷ್ಟು ಇದ್ದಿದ್ದು ನೀನು ತೋರ್ಸೋಣ, ಅದೆಷ್ಟು ಕಣ್ಣು ಬೆಳೆದಿತ್ತು ಒಂದ್ ಸ್ವಲ್ಪ.
ಇದು 10 ಅಡಿ 15 ಅಡಿ,
ಎಲ್ಲಿಗೇನೈತೆ ಹೇಳ್ತಾ ಬಳ್ಳಿ?
15 ಅಡಿ, 15 ಅಡಿ ಆಳ ಐತಿ ಇದು.
ಹಾ ಹಾ
ಅಲ್ಲ ಹೈಟ್ ಐತಿ, 15 ಅಡಿ ಹೈಟ್ ಐತಿ.
15 ಅಡಿ ಐತೆ.
15 ಅಡಿ ಯಾಕೋ ಇದೆ ಹೈಟು.
ಅಲ್ಲಿಂದ ಇಲ್ಲಿ ಬಂದಿತ್ತು ಅರ್ಧಕ್ಕೆ, ಇಲ್ಲಿ ಬಂದಿದೆ ಇಲ್ಲಿ.
ಇವಾಗ ಅಷ್ಟಕ್ಕೆ ಬಂದೈತೆ. 17 ಅಡಿಯಿಂದ ಕಮ್ಮಿ ಮಾಡಿ 4 ಅಡಿ ಇಕ್ಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
15 ಅಡಿ ತೆಗೆದ್ಬಿಟ್ಟು 11 ಅಡಿ ವೇಸ್ಟ್ ಹೋಗುತ್ತೆ, 4 ಅಡಿ ಕೆಳಗೆ ಇಕ್ತೀವಿ.
ಹ್ಮ್ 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 ಇವಾಗ ಅಣ್ಣ ಇದೆಲ್ಲ ವೇಸ್ಟ್ ಅಲ್ಲ ಇದು?
ಸರಿನಾ?
ಇವೆಲ್ಲ ಬೇಕು.
ಇದೇ ಎಷ್ಟಿದೆ.
ಇವಾಗ ಬೇರೆ ಹೊಸ್ದಾಗಿ ಹಾಕ್ಬೇಕಂತ ತಗೊಂಡೋಗಿ ಹಾಕ್ಬೋದಾ ಇದು ಅಂಟು
ಹೊಸ್ದಾಗಿ ತಗೊಂಡೋಗಿ ಹಾಕ್ಬೇಕಂದ್ರೆ ಈ ತರ ಕಡ್ಡಿ ಇರುತ್ತೆ.
ಯಾವ ಥರ ಕಡ್ಡಿ?
ನಾವು ತಂದು ಹಾಕಿರ್ತೀವಿ ಇದೇ ತರ ಕಡ್ಡಿನೇ. ಇದನ್ನ ಏನ್ ಮಾಡ್ಬೇಕು, ಈ ತರ ಕಟ್ ಮಾಡ್ಕೋಬೇಕು.
ಇದೇ ತರ ಕಡ್ಡಿ ಬಲ್ತಿರೋದು.
ಇದೆ ಬಲ್ತಿರೋ ಕಡ್ಡಿನೇ ಸ್ವಲ್ಪ ನೋಡಿ ಈ ತರ ಕಟ್ ಮಾಡ್ಕೊಂಡು ತಿರ್ಗಾ ನಾವು ನೆಕ್ಸ್ಟ್ ಹಿಂಗ್ ಕಟ್ ಮಾಡ್ಬೇಕಾದ್ರೆ ಈ ತರ ಇರ್ಬೇಕು ಕಡ್ಡಿ.
ಹ್ಮ್ ಹ್ಮ್ ಈ ತರ.
ಈ ತರ ಕಡ್ಡಿಗಳು ತಗೊಂಡು ಹಿಂಗೆಲ್ಲ ಜಿತ್ ಮಾಡ್ಕೋಬೇಕು, ಎಲ್ಲ ಆರಿಸ್ಕೋಬೇಕು.
ಇವೆಲ್ಲ ಆರಿಸ್ಕೋಬೇಕು.
ಇದು ತೆಗೆದಾಕಿರೋ ನಾವು
ಆಯ್ತು.
ನೀವು ಇದೇ ತರನ ಆರಿಸ್ಕೋಬೇಕು.
ನಮ್ಮ ತೋಟದ್ದು ನಾವು ಇದೇ ತರನೇ ನಮ್ಮ ತೋಟದ ಬಳ್ಳಿನೇ ಬೇಕಾದಷ್ಟೇನೋ ತಗೊಂಡು ಹಾಕ್ತಾರೆ.
ಹ್ಮ್ ಹ್ಮ್
ನಾವು ಬೇರೆ ಕಡೆಯಿಂದ ತಕೊಂಡ್ಬಂದು ಹಾಕಿ ನಾವು ಬಳಸ್ಕೊಂಡಿದ್ವಿ.
ಹ್ಮ್ ಹ್ಮ್
ಈ ತರ ಒಂದೊಂದು ಗುಣಿಗೆ ಈ ತರ ಒಂದೊಂದು ಒಂದೊಂದು ತಕ್ಕೆ
ಹ್ಮ್
5 6 ಕಡ್ಡಿ
ಈ ತರ ಎಳೆದ್ ಬಂದಿರೋದು ಬರಲ್ಲ, ಇದು ಎಳೆದ್
ಅದು ಎಳೆದ್ ಬರಲ್ಲ,
ಎಳೆದು
ಬರಲ್ಲ.
ಬಿಸಿಲಿಗೆ ಹತ್ತಿ ಹೋಗುತ್ತೆ, ಅದು ವೇಸ್ಟೇಜ್ ಅದು.
ಒಣಗೋಗುತ್ತೆ.
ಇದು ಬೀಜ ಇದ್ದಂಗೆ, ಬೀಜ ಇದು.
ಬೀಜ ಇದ್ದಂಗೆ. ಬಲ್ತಿರೋ ಕಡ್ಡಿ ಇದು.
ಇದು ಎಲೆ ಬಳ್ಳಿಗೆ ಬೀಜ ಇಲ್ಲ, ಇದೇ ನಮಗೆ ಬೀಜ.
ಹ್ಮ್ ಹ್ಮ್ ಹ್ಮ್
ಈ ಇದನ್ನ ತಗೊಂಡೋಗಿ ನಾವು ಹದ ಮಾಡಿ ಈ ತರ ಗಣ್ಣಿರಬೇಕು, ಈ ತರ
ಹ್ಮ್ ಇದು ಗಣ್ಣಿರ್ಬೇಕಲ್ಲ ಅಣ್ಣ, ಬೇರೆ ಬೇರೆ.
ಗಣ್ಣು ಇದು ಇದು
ಬೇರೆ ಬರ್ಬೇಕು. ಈ ತರ ಇದ್ರೆ
ಬೇರೆ ಬೇರೆ ಇದೆಲ್ಲ ಇದು.
ಬೇರೆ ಬೇರೆ.
ಈ ತರ ಇದ್ದು ಭೂಮಿಗೆ ನಾವು ಹದ ಮಾಡಿ ಭೂಮಿ ಕುಳಿಬೇಕಿದು.
ಹ್ಮ್
ನಾಲ್ಕು
ಆವಾಗ ಇದು ನಮಗೆ ನಾವೆಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಅಷ್ಟು ನಮ್ಮನ್ನ ಕಾಪಾಡುತ್ತೆ.
ಕಾಪಾಡು
ಹ್ಮ್ ಅಂದ್ರೆ ಫಸ್ಟ್ ತೋಟ ಮಾಡ್ಬೇಕಾದ್ರೆ ಫಸ್ಟ್ ಮುಂಡ ಬೆಳೆಸ್ಕೋಬೇಕು.
ಫಸ್ಟು ಮುಂಡ
ಮುಳ್ಳು ಬೆಳೆಸೋದು.
ಮುಂಡ ಬೆಳೆಸಿ ಬಂದು ಆಮೇಲೆ ಕಡ್ಡಿ.
ಬಳಸ್ಬೇಕು. ಈ ತರ ಸಕ್ಸೆದು, ಬರಿಗಿಂದು,
ಹ್ಮ್
ಇಷ್ಟೆಲ್ಲ
ನುಗ್ಗೆದು
ಹ್ಮ್
ಬರ್ತಕ್ಕನೆ.
ಅಂತ ಹೇಳಿ ಈ ತರ 3-4 ತರ ಬೀಜ ಬರುತ್ತೆ.
ಹ್ಮ್
ಆ 3-4 ತರ ಬೀಜ ಹೊಡಿ ನಾವು ದಾಯ ಮಾಡ್ಕೊಂಡು ಫಸ್ಟು ದಾಯ ಮಾಡ್ಕೊಂಡು ಇವ್ರನ್ನ ಗಿಡ ನೆಡೆಸ್ಬೇಕು.
ಹ್ಮ್
ಗಿಡ ಬೆಳೆಸಿ ತದನಂತರ ನಾವು 4 ತಿಂಗಳು 5 ತಿಂಗಳಾದ್ಮೇಲೆ ಈ ಬಳ್ಳಿ ತುಳ್ಕೋಬೇಕು.
ಹ್ಮ್
ಯಾಕಂದ್ರೆ ಬಳ್ಳಿ ಹೊಡೆದಿದ್ದಂಗೆ ಬಳ್ಳಿ ಕಟ್ಟಾಕ್ಬೇಕು.
ಕಟ್ಟಾಕ್ಬೇಕು.
ಅದು ಕಡ್ಡಿ ಸ್ವಲ್ಪ ಮುಂದೆ ಬೆಳಿಬೇಕು.
ಮುಂಡ ಇರಲ್ಲ, ಇದು ಗಿಡ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಗಿಡಕ್ಕೆ ಕಟ್ಟಕ್ಕೆ ನಮ್ಗೆ ಆಧಾರ ಬೇಕಲ್ಲ ಬಳ್ಳಿಯ, ಅದಕ್ಕೆ ಗಿಡ ಬೆಳೆಸ್ಬೇಕು.
ಹ್ಮ್ ಹ್ಮ್ ಹ್ಮ್.
4 ತಿಂಗಳಾದ್ಮೇಲೆ ನಾವು ಇದನ್ನ ನೆಟ್ಕೋಬೇಕು.
ತಿಂಗಳಾದ್ಮೇಲೆ ನೆಟ್ಕೋಬೇಕು.
4 ತಿಂಗಳಾದ್ಮೇಲೆ ಬಳ್ಳಿ ಹಾಕ್ಬೇಕು ನಾವು.
ಹ್ಮ್. ಇವಾಗ ಇದು ಕಡ್ಡಿ ಇದೆಯಲ್ಲ, ಇವಾಗ ತಗೊಂಡೋಗಿ ಇದು ಹಾಕೋದು ಡೈರೆಕ್ಟ್ ಹಂಗೆ ತಗೊಂಡೋಗಿ ಹಾಕ್ಬೇಕಾ ಏನಾರು?
ಡೈರೆಕ್ಟ್ ಹಿಂಗೆ ನೀರಲ್ಲಿ ಹಾಕಿ, ನೀರಲ್ಲಿ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಬಾಡುತ್ತೆ ಅಂತೇಳಿ, ಬಾಡುತ್ತೆ ಅಂತ ಹೇಳ್ಬಿಟ್ಟು ನೀರಲ್ಲಿ ನೆನೆಕ್ಬಿಟ್ಟು ನಾವು ಪ್ರತಿನಿತ್ಯ ಒಂದ್ಸಾರಿ ನೀರು ಬಿಡ್ಬೇಕು.
ನೀರಲ್ಲಿ ನೆನಕ್ಬೇಕಾ ಏನು? ಹ್ಮ್ ಹ್ಮ್. ಒಂದು ತಗೊಂಡೋಗಿ ಒಂದ್ 2 ದಿನ ನೆರಳಾಗಿ ಇಡ್ಬೇಕು.
ನೆರಳಾಗಿಟ್ರೆ ಸ್ವಲ್ಪ ಬತ್ತಿದಂಗೆ ಆಗುತ್ತೆ.
ಏನಿಲ್ಲ,
ಗೊತ್ತಿದಂಗೆ ಆಗುತ್ತೆ.
ನಾವು ಏನಂತೀವಿ, ಓತಿಂದ ಓತಿ ಇಟ್ಬಿಟ್ರೆ
ಹ್ಮ್
ಬಾರಿ ಬಸ್ ಇನ್ನು ಚೆನ್ನಾಗಿ.
ಚೆನ್ನಾಗಿರುತ್ತೆ.
ಹ್ಮ್.
ಅದರಿಂದ ನಮಗೆ ಸ್ವಲ್ಪ ಪ್ರತಿನಿತ್ಯ ಏನಾದ್ರು ಸ್ವಲ್ಪ ಇದಕ್ಕೆ ನೆರಳಿನ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಜಾಸ್ತಿ ನೆರಳಿನ ಅವಶ್ಯಕತೆ ಇರುತ್ತೆ.
ಅವಶ್ಯಕತೆ ಸದ್ಯಕ್ಕೆ
ನೆರಳು ಇರಲೇಬೇಕು.
ಹ್ಮ್
ಹತ್ಕೊಳಕ್ಕೆ ನೆರಳಿನ ಅವಶ್ಯಕತೆ, ಕೂಲಾದ ವಾತಾವರಣ ಬೇಕು, ಬಿಸಿಲಿಗೆ ಹತ್ತಲ್ಲ.
ಹ್ಮ್ ಹ್ಮ್ ಹ್ಮ್. ಮತ್ತೆ ನೀರಿಂದೆಲ್ಲ ನೀರು ಹಾಯ್ಸೋದೆಲ್ಲ
ನೀರು ಹಾಯ್ಸೋದಂದ್ರೆ ನಾವು ಹನಿ ನೀರಾವರಿ ಮಾಡ್ಕೋಬಹುದು, ಇಲ್ಲ ನಾವು ಇದು
ಡಿಪ್ಪಿ ಆದ್ರೆ
ಅಣ್ಣ ಇವಾಗೆಲ್ಲ ಇದಕ್ಕೆಲ್ಲ ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಇದನ್ನೆಲ್ಲ ಪಾಸ್ ಹಾಕ್ತೀರ, ಇದನ್ನೆಲ್ಲ ಕೆಳಗಡೆ
ಎಲ್ಲ
ಒಂದೆಲ್ಲ ಬಾಸ್
ಪಾಸ್ ಹೊರಗಡೆ ಹಾಕ್ತೀರ.
ಬಾಯಿಸಾಕ್ತೀವಿ ಈ ಕಡೆ ಎಲ್ಲ ಹೊರಗಡೆ ಹಾಕ್ತೀವಿ. ಅದು ವೇಸ್ಟೇಜ್, ಅದು ತಿಪ್ಪೆಗೆ ವೇಸ್ಟೇಜ್, ಅದೆಲ್ಲ
ಇದೆಲ್ಲ ವೇಸ್ಟೇಜ್ ಇದು, ಇದೆಲ್ಲ ಫುಲ್ ವೇಸ್ಟೇಜ್.
ವೇಸ್ಟ್ ಆಗಿದೆ ಅಲ್ಲ.
ಎಲ್ಲ ವೇಸ್ಟೇಜ್ ಅದು.
ಹ್ಮ್ ಹ್ಮ್ ಹ್ಮ್. ಇದೆಲ್ಲ ಇಳಿಸಿರೋದೆಲ್ಲ ಅಣ್ಣ
ಎಲ್ಲ
ಎಲ್ಲ ಇಳಿಸಿರೋದು. 12 ತಿಂಗಳಿಗೆ ಒಂದ್ಸರಿ ಕೆಳಗೆ ಇಳಿಸ್ಬೇಕು.
12 ತಿಂಗಳಿಗೆ ಇಳಿಸ್ಬೇಕು. ಯಾಕಂದ್ರೆ ಎಷ್ಟು ಅಡಿ ಹೋಗಿರ್ತಾನ ಅದು ಎಷ್ಟು ಅಡಿ?
ಈಗ ಆಲ್ರೆಡಿ 15 17 ಅಡಿ ಮೇಲೆ ಐತೆ, 15 ಅಡಿ ಮೇಲೆ ಐತೆ.
ಹಾ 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 ಹಾ
ಅದ್ರ ಮೇಲ್ಪಟ್ಟು ಹೋದ್ರೆ ಕೆಲಸಗಾರರು ಕೆಲಸ ಮಾಡಲ್ಲ.
ಹಾ ಹಾ ಹೌದು, ವೇಣಿ ಅದು.
ಹೇಳಿ ಮೇಲೆ ಕತ್ಬೇಕಲ್ಲ,
ಅಲ್ಲೇ ಯಾಕೆ ಹೋಗಿರುತ್ತಲ್ಲ ಆಲೆ.
ಹಾ ಹಾ ಹಾ.
ಹೈಟ್ ಜಾಸ್ತಿ ಹೋಗಿರುತ್ತೆ, ಯಾರು ಕೆಲಸ ಮಾಡಕ್ಕಾಗಲ್ಲ. ತಿರ್ಗಾ ನಮ್ಗೆ ಎಲೆ ಕೊಯ್ಸ್ಬೇಕು ಅಂದ್ರೆ ಲೇಬರ್ಸ್ಗಳು ಅಲ್ಲಿ ಗೊತ್ತಲ್ಲ ಮೇಲಕ್ಕೆ.
ಗೊತ್ತಲ್ಲ, ಹೌದು.
ಅದು ಮ್ಯಾಕ್ಸಿಮಮ್ ಒಂದು 15 ಅಡಿ ಲೆಕ್ಕಾಚಾರ ಅಷ್ಟೇ.
ಹ್ಮ್ ಹ್ಮ್. 15 ಅಡಿ
15 ಅಡಿ ಅಷ್ಟಕ್ಕೆ ಬೆಳೆಸಿದ್ಮೇಲೆ ಮುಗೀತದು.
ಮುಗೀತು. ಮತ್ತೆ ಹೊಸದಾಗಿ ಇವಾಗ ಕೆಳಗೆ ಇಳಿಸ್ಬೇಕು.
ತಿರ್ಗ ಹೊಸ ಕೆಳಗಿಳಿಸ್ಬೇಕು, ತಿರ್ಗಾ ಅದೇ ಮಾಮೂಲಿ 15 ಮಾಮೂಲಿ ಕಟಾವು ಮಾಮೂಲಿ ಈಗಿನ ಥರ 20 ದಿವಸಕ್ಕೆ ಎಲೆ
ಮತ್ ಮಾಮೂಲ್ ಟೈಮ್ ಎಲೆ ಬರುತ್ತೆ 20 ದಿನಕ್ಕೆ ಕಟಾವಿಗೆ ಬರುತ್ತೆ.
20 ತಿಂಗಳಿಗೆ ಎಲ್ಲ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
20 ದಿನಕ್ಕೆ ಚಿಗುರು ಬಂದ್ಬಿಡುತ್ತೆ.
ಚಿಗುರು ಬಂದ್ಬಿಡುತ್ತೆ, ಚಿಗುರೇನು ಎಲೆನೇ ಬಂದ್ಬಿಡುತ್ತೆ 20 ದಿವಸಕ್ಕೆ.
ಹ್ಮ್.
ಎಲ್ಲ ಬರುತ್ತೆ.
ಇವಾಗೆಲ್ಲ ಇದನ್ನೆಲ್ಲ ಏನು ಬಿಡಂಗಿಲ್ಲ ಅಣ್ಣ, ಇದು ಏನು ಕಸ ಕಡ್ಡಿ ಏನು ಬಿಡಂಗಿಲ್ಲ.
ಇಲ್ಲೇನು ಬಿಡಲ್ಲ, ಕಸ ಕಡ್ಡಿ ಎಲ್ಲ ಬಿಡೋದು. ಇದು ರೋಗ ರುಜಿನ ಅಟ್ಯಾಕ್ ಆಗ್ಬಿಡುತ್ತೆ, ಹಿಂಗೆ ಬಿಟ್ಕೊಂಡ್ರೆ ಅಟ್ಯಾಕ್ ಆಗುತ್ತೆ.
ಹಿಂಗೆ ಬಿಟ್ಕೊಂಡ್ರೆ ರೋಗ ರುಜಿನ ಅಟ್ಯಾಕ್ ಆಗುತ್ತೆ. ಇದನ್ನೆಲ್ಲ ಪೂರ್ತಿ ನಿಚ್ಚುಳ ಕ್ಲೀನ್ ಮಾಡ್ಬೇಕು.
ಅದ್ರಿಂದಲೇ ನಮಗೆ ಕರ್ಜಲ ಅದು ಇದು ರೋಗ ಬರೋದು.
ಹ್ಮ್.
ಇದ್ರದಲ್ಲೇ ಇದನ್ನೆಲ್ಲ ಕಸ ತೆಗೆದು ಹೊರಗೆ ಹಾಕ್ಬಿಡ್ತೀವಿ ನಾವು, ಏನು ಇಟ್ಕೊಳ್ಳಲ್ಲ,
ಅಣ್ಣ ಇದು ಅದಿ ಗುಂಡೆಗೆ ಏನು ಕಸ ಕಡ್ಡಿ ಏನು ಬಿಡಂಗಿಲ್ಲ.
ಏನು ಬಿಡಂಗಿಲ್ಲ. ಅದಿ ಗುಂಡೆ ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡಿ ಮಣ್ಣು ಹಾಕೊಂಡು ಎಲೆನೂ ಬಿಡಂಗಿಲ್ಲ ಅದ್ರೊಳಗೆ.
ಕ್ಲೀನ್ ಮಾಡಿ ಮಣ್ಣು ಮುಚ್ಚಬೇಕು. ಮಣ್ಣು. ಹ್ಮ್ ಹ್ಮ್. ಇವಾಗ ಇದಕ್ಕೇನು ಗೊಬ್ಬರ, ಕುರಿ ಗೊಬ್ಬರ ಅಂತ ಕೊಡ್ತೀರಾ?
ಕುರಿ ಗೊಬ್ಬರ, ನಮ್ಮ
ಹ್ಮ್
ದನಿ ಗೊಬ್ಬರ,
ಮಣ್ಣು ಮಿಶ್ರಿತ, ನಮಗೆ ಅನುಕೂಲಕ್ಕೆ ನಾವು ರೈತರಿಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಹೆಂಗ್ ಹೆಂಗ್ ಬೇಕಾ ಆ ತರ ಅವ್ರ ಹೆಂಗ್ ಬೇಕಾ.
ಹ್ಮ್ ಹ್ಮ್. ಅವ್ರವ್ರ ಅನುಕೂಲಕ್ಕೆ ಹೆಂಗ್ ಬೇಕೋ ಆ ಥರ ಮಾಡ್ಕೊಂತ.
ಆದ್ರೂ ಉಪಯೋಗವಾಗಿ ನಮಗೆ ದನಿ ಗೊಬ್ಬರ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ದನಿ ಗೊಬ್ಬರ ಐತಲ್ಲ.
ಅಣ್ಣ ಇವಾಗ ಅದಿಗುಂಡಿ ಇವಾಗ ತೆಗ್ದಿರಲ್ಲ, ಒಟ್ಟು ಒಂದ್ ಮಡಿಗೆ 4 ಅದಿಗುಂಡಿ. ಒಟ್ಟು ಟೋಟಲ್ ಇವೆಲ್ಲ ಎಷ್ಟು ಅದಿಗುಂಡಿ ಇದಾವಣ್ಣ?
ಇದು ನಮ್ದು ಇದು 8 ಸಾಲ ಐತೆ, 20 ಮಡಿ ಉದ್ದ ಐತೆ.
ಹ್ಮ್. 20 ಅಡಿ ಉದ್ದ. ಹ್ಮ್.
ಅಲ್ಲಿಗೆ 8 ಒಂದು 20 8 2 160 ಮಡಿ ಬರುತ್ತೆ.
160 ಮಡಿ. 160 ಮಡಿ ಇಂಟು 4 ಅದಿಗುಂಡಿ.
ನಾವು 2.
ಎರಡು ಅದಿಗುಂಡಿ.
ಒಂದು ಮಡಿಗೆ ಎರಡು.
ಅಲ್ಲಿ ಎಷ್ಟು ಅದಿಗುಂಡಿ ಅದು?
ಒಂದ್ ಅಲ್ಲಿಗೆ 8 16, 160, 200, 8 2 16, 360 ಗುಣಿ ಆತು.
360. ಅಣ್ಣ, ಇವಾಗ ಅದಿ ಗುಂಡಿ ಇದೆಯಲ್ಲ, ತೆಗೆದಿರಲ್ಲ, ಇದು ಎಷ್ಟಡಿ ಉದ್ದ, ಎಷ್ಟಡಿ ಆಳ ಅಣ್ಣ ಇದು?
ಇದು 1.5 ಅಡಿ ಆಳ ಬರ್ತದೆ.
1.5 ಅಡಿ ಆಳ.
1.5 ಅಡಿ ಆಳ, ಹಿಂಗ್ 3 ಅಡಿ ಉದ್ದ, 2.5 ಅಡಿ ಅರ್ವ.
2.5 ಅಡಿ ಅರ್ವ.
ಅರ್ವ. ಅದು ತೆಗೆದ್ಬಿಟ್ಟು ಈ ತರ ಹಿಂಗೆಲ್ಲ ಕೊಳ್ ಮಾಡ್ಕೋಬೇಕು ಹಿಂಗೆ. ಹಿಂಗ್ ಬಳ್ಳಿ ತಕನ ಬಳ್ಳಿ ಮನಗ್ಸೋದಿಕ್ಕೆ ಈ ತರ ಎಲ್ಲ ಹಿಂಗೆ ಕೊಳ್ ಮಾಡ್ಕೋಬೇಕು.
ಕೊಳ್ಳು.
ಹಿಂಗೆ ಕೊಳ್ ಮಾಡ್ಕೊಂಡು ಗಿಡಗುಡ್ಲಾಗಿ ಹಿಂಗ್ ಅನ್ಕೊಂಡು ಎಲ್ಲ ಹಿಂಗೆಲ್ಲ ಸಾಕೊಂಡು ಆ ಬಳ್ಳಿ ಇಲ್ಲಿ ಮಲಗಿಸ್ಬೇಕು.
ಹ್ಮ್ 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 ಹ್ಮ್
ಮಲಗಿಸ್ಕೊಂಡು ಇದಕ್ಕೆ ಸಿಂಧು ಒಯ್ದು ಮಾಡಿದ್ರೆ ಅದು ಚಂದ ಇರುತ್ತೆ.
ಹ್ಮ್. ಮುಚ್ಚ. ಹ್ಮ್
ತಿರ್ಗಾ ಯಾವ್ದೇ ಕಾರಣಕ್ಕೂ ಈ ಕಾಲದಲ್ಲಿ ಬಿಸಿಲಿಗೆ ಬಿಡಂಗಿಲ್ಲ ಅದನ್ನ.
ಹ್ಮ್ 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 ಸರಿ.
ನೆರಳಲ್ಲೇ ಇರ್ಬೇಕು, ಕಡ್ಡಿ ಒಣಗಿಸ್ಬಾರ್ದು. ಇಮಿಡಿಯೇಟ್ಲಿ ಮಣ್ಣನ್ನ ಮುಚ್ಚಬೇಕು.
ಹ್ಮ್.
ಈಗ ಗುಂಡಿ ಈ ತರ ಈಗ ಚಲಿಕೆ ತಗೊಂಡು ನಮ್ಮ ಜನ ಇರ್ತಾರೆ, ಅವರು ಈ ತರ ಎಲ್ಲ ಕ್ಲೀನ್ ಆಗಿ ನಮಗೆ ಬರಲ್ಲ ಅದು.
ಹ್ಮ್. ಹ್ಮ್. ಹ್ಮ್.
ಇವರು ಅದನ್ನೇ ಮಾಡೋರು ಬೇರೆ ಇರ್ತಾರೆ, ಬಳ್ಳಿ ಇಳ್ಸೋದೇ ಬೇರೆ, ಬಳ್ಳಿ ಇಳ್ಸೋದೇ ಬೇರೆ, ಅದಿ ಗುಂಡಿ ತೆಗೆದು ಅದಿ ಗುಂಡಿ ಮುಚ್ಚೋದೇ ಬೇರೆ ಇರ್ತಾರೆ.
ಹ್ಮ್ ಹ್ಮ್. ನೀವು ಬಳ್ಳಿ ಇಳ್ಸೋದೇ ಬೇರೆ, ಅದಿ ಗುಂಡಿ ತೆಗೆದು ಅದಿ ಗುಂಡಿ ಮುಚ್ಚೋದು ಮುಚ್ಚರೆ ಬೇರೆ ಇರುತ್ತೆ.
ಅದಕ್ಕೆ ಅದು ನಮಗೆ ಅನುಭವ ಇರಲ್ಲ.
ಹಾ ಹಾ, ಅವ್ರಿಗೆ ಗೊತ್ತು.
ಅದಕ್ಕೆ ಅನುಭವದಾರಿಗಳನ್ನ ಕರ್ಕೊಂಡ್ಬಂದು ಈ ತರ ಕಡ್ಡಿ ಮೇಲಕ್ಕೆ ಮಣ್ಣ ಕ್ಲೀನ್ ಆಗಿ ಕಲ್ಲು ಮಣ್ಣು ಮಣ್ಣನ್ನು ಮಾತ್ರ ಎಳ್ಕೊಂಡು ಕಲ್ಲು ಎಳ್ಕೊಂಡಂಗೆ ಕ್ಲೀನಾಗಿ ಮುಚ್ಚಬೇಕು.
ಹ್ಮ್. ಹ್ಮ್. ಹ್ಮ್.
ಕಲ್ಲು ಪಲ್ಲು ಎಂಡೆ ಪಂಡೆ ಬಿದ್ದರೆ ಕಡ್ಡಿ ಮುರಿದೋಗುತ್ತೆ.
ಹ್ಮ್. ಮುರ್ದೋಗುತ್ತೆ.
ಅದನ್ನ ಬಹಳ ಹುಷಾರಾಗಿ ಕೆಲಸ ಮಾಡ್ಬೇಕು ಅದನ್ನ.
ಇವಾಗ ಇದೇ ತರ ಬಾಣ ಇದು ಮುಚ್ಚು. ಇವಾಗ ಇದ್ರೊಳಗಡೆ ಏನು ಕಲ್ಲು ಏನು ಬೀಳಂಗಿಲ್ಲ.
ಏನ್ ಕಲ್ಲು ಪಲ್ಲು ಇಂತೇನೋ ಸತ್ಯ ಸೆಟ್ರಿ ಇಂಥವು ಎಲೆ ಪಲ್ಲೆ ಏನಾದ್ರು ಇದ್ರೆ ಏನು ಇಲ್ದಂಗೆಲ್ಲ ನಾವು ತೆಗ್ದು ಕಡೆಗೆ ಹಾಕಿಕೊಂಡು ಕ್ಲೀನಾಗಿ ಮಣ್ಣ ಮುಚ್ಚಬೇಕು.
ಹ್ಮ್. ಹ್ಮ್. ಇಷ್ಟೇ ಕ್ಲೀನ್ ಆಗಿರ್ಬೇಕು.
ಇಷ್ಟೇ ಕ್ಲೀನ್ ಆಗಿರ್ಬೇಕು.
ಇದ್ರೊಳಗಡೆ ಏನು ಕಲ್ಲು ಬೀಳಂಗಿಲ್ಲ ಇದು.
ಏನ್ ಕಲ್ಲು ಪಲ್ಲು ಬೀಳಂಗಿಲ್ಲ. ಕಡ್ಡಿ ಮೇಲೆ ಕಡ್ಡಿ ಇದು ಹಸಿರು ಗಡ್ಡಿ ಇರುತ್ತಲ್ಲ, ಅದು ನೀರಾಗಿರುತ್ತೆ.
ಯಾಕಂದ್ರೆ ಕಡ್ಡಿ ಮುರಿತೈತೆ. ಹ್ಮ್.
ನೀರಿನ ಅಂಶ ಜಾಸ್ತಿ ಇರುತ್ತೆ, ತೇವಾಂಶ ಜಾಸ್ತಿ ಇರೋದ್ರಿಂದ ಒಂದೇನು ಕಲ್ಲು ಬಿದ್ರೆ ಕಡ್ಡಿ ಮುರಿದೋಗ್ಬಿಡುತ್ತೆ.
ಹ್ಮ್. ಹ್ಮ್. ಅದಕ್ಕೆ ಇದು
ಅವಾಗ ಇದು ಮುರಿದ ಕಡ್ಡಿ ಅಂದ್ರೆ ಇದು ಒಣಗೋಗುತ್ತೆ.
ನೋಡ್ಬೋದು.
ಆ ಉದ್ದೇಶಕ್ಕೆ ಅನುಭವದಾರಿಗಳನ್ನ ಕರ್ಕೊಂಡ್ಬಂದು ಆ ಕೆಲಸ ಮಾಡೋದು.